ಯಾವ ಸಮಾಜದ ಮೂಲಕ ಶೂದ್ರ ತಪಸ್ವಿಗಳ ಕಥೆಯನ್ನ ಹೇಳಬೇಕು ಅನ್ನುವಂತಹ ಪ್ರಶ್ನೆ ನಮ್ಮ ಕಣ್ಮುಂದೆ ಬಂದಾಗ ಒಂದು ಗಾದೆ ಮಾತು ಕಣ್ಮುಂದೆ ಸುಳಿದೋಯ್ತು. ಅದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ಬಹುಪಾಲು ಸಮಾಜಗಳು ಉಪ್ಪು ತಿಂತಿವೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಮತ್ತು ಬಹು ಸಮಾಜಗಳಲ್ಲಿ ಒಂದು ಋಣ ಉಳಿದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಉಪ್ಪಾರ ಸಮಾಜ. ಈ ಮಣ್ಣಲ್ಲಿ ಅವರು ಉಪ್ಪನ್ನು ತೆಗೆದು ನಮ್ಮೆಲ್ರಿಗೂ ಕೂಡ ಕೊಡ್ತಿದ್ರು. ಹಾಗಿದ್ರೆ ಉಪ್ಪಾರ ಸಮಾಜದ ಸ್ಥಿತಿಗತಿ ಹೇಗಿದೆ, ಅವರಿನ್ನೂ ಎಲ್ಲಿದ್ದಾರೆ?
ಶೈಕ್ಷಣಿಕವಾಗಿ ನೀವು ಹೇಳಿದಂತೆ ತುಂಬ ಕೆಳ ಹಂತದಲ್ಲಿದ್ದಾರೆ ಇವತ್ತು. ಈಗಲೂ ತಾನೇ ನಮ್ಮ ಜನಗಳು ಇವತ್ತು ಪರಿಶಿಷ್ಟ ಜಾತಿ ಪಂಗಡಕ್ಕಿಂತಲೂ ತುಂಬ ಕೆಳ ಹಂತದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯ ಎಲ್ಲ ಕ್ಷೇತ್ರದಲ್ಲೂ ತುಂಬ ಹಿಂದುಳಿದ ಸಮಾಜ. ಸ್ವಾಮಿಗಳಿಗೆ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ದೇವಸ್ಥಾನ ಮಡಿಗೆ ಮೈಲಿಗೆ ಆಯಿತು ಅಂತೇಳಿ ಆ ದೇವಸ್ಥಾನ ಸ್ವಚ್ಛ ಮಾಡ್ತಾರೆ ಅಂದಾಗ ಇನ್ನು ನಾವು ಧಾರ್ಮಿಕ ಕ್ಷೇತ್ರದಲ್ಲೂ ಸಮಾನತೆ ಬಂದಿಲ್ಲ. ನಾವು ದೇವಸ್ಥಾನಗಳು ನಾವು ನೇರವಾಗಿ ಹೋಗೋದಿಲ್ಲ. ಹೋದ್ರೆ ತಾನೇ ನಾವು ಭಕ್ತರ ಮನಸ್ಸು ನೋವಾಗಬಾರ್ದು ಅಂತೇಳಿ ಒಂದು ಕಡೆ ಇದ್ದು ನಾವು ವಾಪಸ್ ಬರ್ತೀವಿ ವಿನಃ ಬೆಂಗಳೂರಿನಂಥ ರಾಜಧಾನಿಯಲ್ಲಿ ಇವತ್ತು ಈ ಮಠಗಳಿಗೆ ಜಾಗಗಳಿಲ್ಲ. ಸ್ವಾಮಿಗಳು ಹೊರಗಡೆಯಿಂದ ಬಂದ್ರೆ ಯಾವುದೋ ಲಾಡ್ಜಲ್ಲಿ ಹೋಟೆಲ್ ಉಳ್ಕೋಬೇಕು. ಈ ಸ್ಥಿತಿಗತಿ ಈ ಸಮುದಾಯಗಳ ಪರಿಸ್ಥಿತಿ ಇದೆ.
ಬ್ರಿಟಿಷರು ಬಂದು ಉಪ್ಪಿನ ಮೇಲೆ ಒಂದು ಕರವನ್ನು ಹಾಕಿ ಅವರ ವೃತ್ತಿಯನ್ನು ಕಸ್ಕೊಂಡ್ರು. ಅದಕ್ಕೂ ಮುಂಚೆ ಕುದುರೆಗಳ ಮೇಲೆ ಬರ್ತಿದ್ದಂತಹ ಉಪ್ಪಾರ ಸಮಾಜದ ವ್ಯಾಪಾರಿಗಳು ಇವತ್ತು ಯಾವ ಸ್ಥಿತಿಗೆ ಬಂದಿದ್ದಾರೆ?
ಬಾಲ ಕಾರ್ಮಿಕರಾಗಿ ದುಡಿಯೋರೇ ಉಪ್ಪಾರ. ಬಾಲ್ಯ ವಿವಾಹ ನಡೆಯದೆ ಉಪ್ಪಾರಲ್ಲಿ. ಆಚಾರ ವಿಚಾರಗಳು ಹಿಂದಿನ ಕಂದಾಚಾರಗಳಿದೆ ಉಪ್ಪಾರಲ್ಲಿ ಹೆಚ್ಚಿಗೆ. ಏನಾರ ಉಂಟು ಕೂಲಿ ಮಾಡ ಕೂಲಿ ಮಾಡಿದರೆ ಇಲ್ವೇ ಇಲ್ಲ. ನನಗೆ ದಿಗ್ಭ್ರಮೆ ಆಗೋಯ್ತು. ಏನ್ ಸರ್ ನಾನು ಏನ್ ತಪ್ಪು ಮಾಡ್ದಿ? ಏ ಯಾರನ್ನ ಕೇಳಿದೆ ನೀನು ಸಭೆ ಕರೆದೆ ನೀನು ಮೀಟಿಂಗ್ ಕ್ಯಾನ್ಸಲ್ ಮಾಡ. ಆಯ್ತು ಸರ್ ಬುಡಿ ಮಾಡ. ಹಾಂ ಮತ್ತೆ ಏನು ನೀನು? ಆಮೇಲೆ ನಾನು ಅಲ್ಲಿಗೆ ಫೋನ್ ಆಫ್ ಮಾಡು. ನಮ್ಮಂತಿರು ಎಲ್ಲ ಒಂದ್ ಕಡೆ ಒಂದ್ ಕಡೆ ಜೀತ ಮಾಡ್ಕೊಂಡಿರೋದೇ ವಾಸಿ ಏನೋ. ನಾವು ಈ ಥರ ಮೇಲೆ ಬರೋಕೆ ಆಗದಕ್ಕೆ ಬಂದರೂ ಅವಮಾನ, ಇದ್ರೂ ಅವಮಾನ. ಆ ಪರಿಸ್ಥಿತಿ ಯೋಚನೆ ಮಾಡ್ತೀವಿ. ಮುಂದುವರೆ ಸಮಾಜಗಳು ಬೆಳೀತಾ ಬೆಳೀತಾ ಸಣ್ಣ ಸಮಾಜಗಳ ತುಳಿದು ತಗೊಂಡೋಗಿ ಎಲ್ಲೋ ಒಂದ್ ಕಡೆ ಬಿಸಾಕ್ತಾ ಇದ್ದಾವೆ. ಯಾರಲ್ಲೂ ದೊಡ್ಡ ಗುಣ ಇಲ್ಲ. ಹಿಂದೆ ಏನಿತ್ತು ಜೀತ ಪದ್ಧತಿ ಅಲ್ಲಿಗೆ ತಂದು ಬಿಡ್ತಾರೆ ಏನೋ ಕಾಣ್ತದೆ. ಹಾಗಾಗಿನೇ ಬಹುಶಃ ಇವರು ಈ ಸಮಾಜಗಳು ಈ ಜನಗಣಿತನ ಒಪ್ಪೋದಿಲ್ಲ ಅಂತ ಅನ್ನಿಸ್ತದೆ ಎಲ್ಲೋ ಒಂದ್ ಕಡೆ ನನಗೆ.
ದಂಡಿನ ಸತ್ಯಾಗ್ರಹ ಶುರು ಮಾಡಿದಾಗ ಅವರ ಜೊತೆಯಲ್ಲಿ ನಿಂತು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ತನುಮನ ಧನಗಳನ್ನು ಸಮರ್ಪಿಸಿದವರು ಉಪ್ಪಾರ ಸಮಾಜದವರು ಅನ್ನೋದು ಬಹುಪಾಲು ಜನಕ್ಕೆ ಗೊತ್ತಿಲ್ಲ.